ಹಾಯ್ ಗೆಳೆಯರೇ, ನಾನು ಸಂಜನಾ. ನಾನು ಸಿಟಿಯೊಂದರಲ್ಲಿ ವಾಸಿಸುತ್ತಿದ್ದು, ಒಮ್ಮೆ ಮನೆಯಲ್ಲಿ ನಡೆದ ಘಟನೆ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ನಾನು ಬಿಎಡ್ ಮುಗಿಸಿಕೊಂಡು ಕೊನೆಗೆ ನೌಕರಿಗೆ ಸೇರಬೇಕು ಎಂದಾಗಲೇ ನನ್ನ ಮದುವೆ ನಿಶ್ಚಯವಾಯಿತು. ಮನೆಯ ಸಮಸ್ಯೆಯಿಂದಾಗಿ ನಾನು ಸರಿ ಎಂದು ಒಪ್ಪಿಕೊಂಡೆ. ನನ್ನ ಯಜಮಾನರು ಮೊದಲ 3 ವರ್ಷ ನನ್ನ ಜೊತೆಗೆ ಸಿಟಿಯಲ್ಲೇ ಇದ್ದರು. ಈಗ ಅವರಿಗೆ ಪ್ರಮೋಷನ್ ಆಗಿ ವಿದೇಶಕ್ಕೆ ಹೋಗಿ 2 ವರ್ಷವಾಗಿದೆ. ಅವರು ಹಬ್ಬಕ್ಕೆ ಮಾತ್ರ ಬಂದು ಹೋಗುತ್ತಾರೆ. ಮನೆಯಲ್ಲಿ ನಾನು, ನನ್ನ ಯಜಮಾನರ ಪಾಲಕರು ಇದ್ದರೂ ಕೆಲವೊಮ್ಮೆ ಒಬ್ಬಂಟಿಯಾಗಿದ್ದೇನೆ ಎಂದು ಎನಿಸುತ್ತದೆ. ಸಿಟಿಯಲ್ಲಿ ಎಲ್ಲರೂ ತಮ್ಮ ಯಜಮಾನರೊಂದಿಗೆ ಅಡ್ಡಾಡುವುದನ್ನು ನೋಡಿದರೆ ನನಗೆ ಹೊಟ್ಟೆ ಉರಿಯುತ್ತದೆ. ನಾನೇನು ಕರ್ಮ ಮಾಡಿದ್ದೆ ಎಂದು ಅಳು ಬರುತ್ತದೆ. ಚಳಿಗಾಲ ಬಂದರೆ ನನ್ನ ಕಷ್ಟವನ್ನು ಯಾರಿಗೂ ಹೇಳಲು ಸಾಧ್ಯವಿಲ್ಲ. ಒಬ್ಬಂಟಿಯಾಗಿ ಇರುವವರಿಗೆ ಮಾತ್ರ ಆ ನೋವು ಗೊತ್ತಿರುತ್ತದೆ. ವರ್ಷಪೂರ್ತಿ ಯಜಮಾನರು ದೂರ ಇರುವುದರಿಂದ ಏನು ಮಾಡಬೇಕೆಂದು ತಿಳಿಯದೆ ಕೈಕೆಲಸ ಮಾಡುತ್ತಾ ದಿನ ಕಳೆದೀತು. ಇದು ಹೇಳಲು ಚೆಂದ, ಆದರೆ ನಿಜವಾಗಿ ಆ ಕೆಲಸ ಮಾಡುವಾಗ ಸಿಗುವ ಸಂತೋಷವೇ ಬೇರೆ. ನನ್ನ ಕಷ್ಟದ ಬಗ್ಗೆ ಯಾರಿಗೂ ಹೇಳಲು ಆಗದ ಕಾರಣ ಮನೆಯಲ್ಲಿ ನೆಮ್ಮದಿಯಾಗಿ ಇರುವಂತೆ ತೋರುತ್ತದೆ. ಆದರೆ ಅಂತರಂಗದಲ್ಲಿ ಖಾಲಿತನವಿತ್ತು. ಒಂದು ದಿನ ನನ್ನ ಯಜಮಾನರು ಫೋನ್ ಮಾಡಿ, ನಮ್ಮ ಫ್ರೆಂಡ್ ಕೈಯಲ್ಲಿ ಒಂದು ಗಿಫ್ಟ್ ಕಳಿಸುತ್ತಿದ್ದೇನೆ, ಅದನ್ನು ತಂದು ಇಡು, ನಾಳೆ ಸಾಯಂಕಾಲ ಮನೆಗೆ ಬರ್ತಾನೆ ಎಂದು ತಿಳಿಸಿದರು. ನಾನು ಯಾರು ಎಂದು ಕೇಳಿದೆ. ಅವರು, ನಿನಗೆ ಪರಿಚಯ ಇಲ್ಲ, ಅವನು ಆಸ್ಟ್ರೇಲಿಯಾದಲ್ಲಿ ನನ್ನ ಜೊತೆ ಕೆಲಸ ಮಾಡುತ್ತಾನೆ. ನಾಳೆ ಅವರ ಮನೆಗೆ ಹೋಗಿ ಅಲ್ಲಿಂದ ನಮ್ಮ ಮನೆಗೆ ಬರ್ತಾನೆ. ಅವನಿಗೆ ಅಡ್ರೆಸ್ ಕೊಟ್ಟಿದ್ದೇನೆ ಎಂದರು. ನಾನು ಒಪ್ಪಿಕೊಂಡೆ. ಆದರೆ ಇದೇನು ದೊಡ್ಡ ಗಿಫ್ಟ್ ಅಂತ ಯೋಚನೆ ಮಾಡುತ್ತಿದ್ದೆ. ಏನಾದರೂ ಇರಬಹುದು ಬಿಡು, ನನಗೆ ಯಾಕೆ ಎಂದು ಸುಮ್ಮನಾದೆ. ಮಾರನೇ ದಿನ ಸಾಯಂಕಾಲ ನಾನು ಕಾಯುತ್ತಾ ಕೂತಿದ್ದೆ. ಸಂಜೆ 5 ಗಂಟೆ ಆಯಿತು. ಕಾಲಿಂಗ್ ಬೆಲ್ ಶಬ್ದ ಕೇಳಿತು. ಬಾಗಿಲು ತೆರೆದು ನೋಡಿದಾಗ ಒಬ್ಬ ಯುವಕ ನಿಂತಿದ್ದ. ಅವನನ್ನು ನೋಡಿದರೆ ಎಲ್ಲೋ ನೋಡಿದ ಅನುಭವ ಆಯಿತು. ನಾನು ಅವನನ್ನು ಒಳಗೆ ಕರೆದೊಯ್ಯಲು ನಿರ್ಧರಿಸಿದೆ. ನನ್ನ ಯಜಮಾನರ ಪಾಲಕರು ಅವನೊಂದಿಗೆ ಮಾತಾಡಿ ಪಾರ್ಕ್ ಕಡೆಗೆ ವಾಕಿಂಗ್ಗೆ ಹೋದರು. ಹೋಗುವಾಗ, ಸರಿ ಬರ್ತೀನಿ ಮೋಹನ್ ಎ ಎಂದು ಹೇಳಿದ. ಆ ಹೆಸರು ಕೇಳಿ ನನಗೆ ಸ್ವಲ್ಪ ಶಾಕ್ ಆಯಿತು. ಅವನು ಬೇರೆ ಯಾರೂ ಅಲ್ಲ, ನನ್ನ ಹಳೆಯ ಸ್ನೇಹಿತ. ನಾನು ಡಿಗ್ರಿ ಮುಗಿಸಿದ ಬಳಿಕ ಇಂಗ್ಲಿಷ್ ಟ್ಯೂಷನ್ಗೆ ಹೋಗುತ್ತಿದ್ದೆ. ಅಲ್ಲಿ ಅವನನ್ನು ನೋಡಿದ್ದೆ. ಹೀಗೆ ಮಾತಾಡುತ್ತಾ ಕೊನೆಗೆ ಸ್ನೇಹ ಗಾಢವಾಯಿತು. ಅವನು ನನ್ನ ಎಲ್ಲ ವಿಷಯದಲ್ಲೂ ಸಹಾಯ ಮಾಡುತ್ತಿದ್ದ. ಹಾಗಾಗಿ ಅವನು ನನ್ನ ಆಪ್ತ ಗೆಳೆಯನಾಗಿ ಬಿಟ್ಟ. ಒಮ್ಮೆ ಅವನು ಚಿಂತೆಯಲ್ಲಿ ತೊಡಗಿಕೊಂಡಿದ್ದ. ನಾನು ಯಾಕೆ ಎಂದು ಕೇಳಿದಾಗ ಅವನು ಜವಾಬು ನೀಡಲಿಲ್ಲ. ನಾನು ಇಂಗ್ಲಿಷ್ ಪರೀಕ್ಷೆಗಳಲ್ಲಿ ಸಾಧನೆ ಮಾಡುವುದು ಬಹುಮುಖ್ಯ, ಆದರೆ ನನಗೆ ಹೆಚ್ಚು ಧೈರ್ಯವಿಲ್ಲ, ನಾನು ಎಲ್ಲಿ ತಪ್ಪುತ್ತಿದ್ದೇನೆ ತಿಳಿಯದು ಎಂದನು. ಆಗ ನಾನು ನನಗೆ ಗೊತ್ತು ಎಂದೆ. ಬೇರೆ ಏನೋ ವಿಷಯ ಇದೆ, ಆದರೆ ನೀನು ಹೇಳುತ್ತಿಲ್ಲ ಎಂದಾಗ ಅವನು ಮೊದಲಿಗೆ ಏನಿಲ್ಲ ಎಂದು ಹೇಳಿದ. ಕೊನೆಗೆ ನನ್ನ ಮೇಲೆ ಆಣೆ ಮಾಡು ಎಂದಾಗ ಅವನು ನನ್ನನ್ನು ಇಷ್ಟಪಡುತ್ತಿದ್ದಕ್ಕಾಗಿ ಹೇಳಿದ್ದ. ಆಗ ನಾನು ಇದೆಲ್ಲ ಆಗುವುದಿಲ್ಲ, ನಾವಿಬ್ಬರು ಸ್ನೇಹಿತರು ಅಂತ ಹೇಳಿದೆ. ಇದಾದ 2 ದಿನಗಳ ನಂತರ ಮೊಬೈಲ್ ಬಂದ್ ಮಾಡಿಕೊಂಡು ನಾಪತ್ತೆಯಾಗಿದ್ದ ಮೋಹನ್ ಪತ್ತೆಯಾಗಿದ್ದ. ಇವತ್ತು ಅದು ನನ್ನ ಯಜಮಾನ ಸ್ನೇಹಿತ. ಅದು ಹೇಗೆ ಸಾಧ್ಯ ಅಂತ ಯೋಚಿಸಿದಾಗ ಅವನು ಯಾಕೆ ಒಳಗೆ ಕರೆಯುವುದಿಲ್ಲವೋ ಹಳೆ ಸ್ನೇಹಿತನಂತೆ ಎಂದು ಕೇಳಿದ. ನಾನು ಹಾಗೇನಿಲ್ಲ, ಬಾ ಅಂತ ಹೇಳಿದೆ. ಅವನು ಒಳಗೆ ಬಂದು ಕುಳಿತ. ನಾನು ಅವನಿಗೆ ಚಹಾ ಮಾಡಿಕೊಂಡು ಬಂದು ಅವನ ಜೊತೆ ಮಾತುಕತೆ ಆರಂಭಿಸಿದೆ. ಅವನು ತನ್ನ ಜೀವನ ಬಗ್ಗೆ ಮತ್ತು ಅವತ್ತು ನಾಪತ್ತೆಯಾಗಿದ್ದ ಕಾರಣವನ್ನು ತಿಳಿಸಿದ. ಹೀಗೆ ಅಲಿಯುತ್ತಿದ್ದಾಗ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ಕಿತ್ತು. ಅಲ್ಲಿಯೇ ನಿನ್ನ ಯಜಮಾನರ ಪರಿಚಯವಾಗಿ ನಾವಿಬ್ಬರು ಗೆಳೆಯರಾಗಿ ಇದ್ದೆವು. ಆಮೇಲೆ ನಾನು ಅಲ್ಲಿಂದ ವಿದೇಶಕ್ಕೆ ಹೋಗಿ 4 ವರ್ಷ ಅಲ್ಲಿಯೇ ಇದ್ದೆ. ಇವಾಗ ಮತ್ತೆ ನನಗೆ ಪ್ರಮೋಷನ್ ಕೊಟ್ಟು ಇಲ್ಲಿಗೆ ಕಳಿಸಿದ್ದಾರೆ ಅಂತ ಗೌರವದಿಂದ ಹೇಳಿದ. ನಾನು ಯಾಕೋ ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ, ನಾನು ಪರಿಚಯ ಇಲ್ಲದಿರುವ ಹಾಗೆ ಅಂತ ಕೇಳಿದೆ. ಅವನು ಏನಿಲ್ಲ ಅಂತ ಹೇಳಿದ. ನಾನು ಪರವಾಗಿಲ್ಲ, ಮೊದಲಿನ ಹಾಗೆ ಮಾತಾಡು ಅಂತ ಹೇಳಿದೆ. ಸ್ವಲ್ಪ ಹೊತ್ತಿನಲ್ಲಿ ಮಳೆ ಬರೋಕೆ ಶುರುವಾದಾಗ ಹೀಗೆ ಮಾತನಾಡುತ್ತಾ ಕೂತಿದ್ದೆ. ಇವತ್ತು ಇಲ್ಲೇ ಇರು, ಊಟ ಮಾಡಿಕೊಂಡು ಹೋಗು ಅಂತ ಹೇಳಿದೆ. ಅವನು ಆಗುವುದಿಲ್ಲ, ಹೋಗ್ತೀನಿ ಅಂತ ಹೇಳಿದ. ನಾನು ಸರಿಯಾಯಿತು, ಸ್ವಲ್ಪ ಹೊತ್ತು ಕೂತು ಹೋಗು ಎಂದಾಗ ಸರಿ ಅಂತ ಹೇಳಿದ. ನಾನು ಕಾಫಿ ತೆಗೆದುಕೊಂಡು ಬಂದು ಆತನಿಗೆ ಕೊಟ್ಟೆ. ಹೇಗಿದೆ ನಿನ್ನ ಜೀವನ ಅಂತ ಕೇಳಿದಾಗ ಅವನು ಸುಮ್ಮನಿದ್ದ. ಯಾಕೆ ಅಂತ ಕೇಳಿದಾಗ ಪರವಾಗಿಲ್ಲ, ಹೇಗೋ ನಡೆಯುತ್ತಿದೆ, ಇನ್ನೂ ಮದುವೆಯಾಗಿಲ್ಲ, ನಿನ್ನ ಮರೆಯೋಕೆ ಆಗ್ತಿಲ್ಲ ಅಂತ ಹೇಳಿದ. ನಾನು ಸುಳ್ಳು ಹೇಳಬೇಡ ಎಂದಾಗ ಅವನು ನನ್ನ ಮೇಲೆ ಆಣೆ ಮಾಡಿ ನಿಜ ಅಂತ ಹೇಳಿದ. ಅವನ ಮಾತು ಕೇಳಿ ನನಗೆ ಬೇಜಾರು ಎನಿಸಿತು. ಆಗ ನಾನು ಅವತ್ತು ತಪ್ಪು ಮಾಡಿದೆ, ನಿನ್ನ ಮಾತಿಗೆ ಬೆಲೆ ಕೊಡಬೇಕಾಗಿತ್ತು, ಇಲ್ಲದಿದ್ದರೆ ಈ ಪರಿಸ್ಥಿತಿ ಬರ್ತಾ ಇರಲ್ಲ ಅಂತ ನನ್ನೆಲ್ಲ ಸಮಸ್ಯೆ ಕಷ್ಟವನ್ನು ಹೇಳಿದೆ. ಅವನು ನಿನ್ನ ಯಜಮಾನನಿಗೆ ಬುದ್ಧಿ ಇಲ್ಲ, ನಿನ್ನ ಬಿಟ್ಟು ವಿದೇಶಕ್ಕೆ ಹೋಗಿದ್ದಾನೆ, ಅವನೊಬ್ಬ ಮೂರ್ಖ ಅಂತ ಹೇಳಿದಾಗ ನನಗೆ ಸಿಟ್ಟು ಬಂದಿತ್ತು. ಆದರೆ ಅವನ ಮಾತು ನಿಜವಾಗಿತ್ತು. ಆಮೇಲೆ ಅವನು ಬೇರೆ ಕಡೆ ನೋಡುತ್ತಾ ಯಾರಾದರೂ ಹೀಗೆ ಮಾಡ್ತಾರಾ ಅಂತ ಕೇಳಿದ. ನಾನು ನನ್ನ ಜೀವನ ಹೀಗೆ ಇದೆ ಬಿಡು, ಕಷ್ಟದ ಜೀವನ, ನಿನಗೆ ನನಗಿಂತ ಚೆನ್ನಾಗಿರುವ ಒಳ್ಳೆಯವರು ಸಿಗ್ತಾರೆ ಅಂತ ಹೇಳಿದಾಗ ಅವನು ನಿನ್ನ ಯಜಮಾನ ಅದೃಷ್ಟವಂತ, ಅವನಿಗೆ ನೀನು ಸಿಕ್ಕೆ, ಆದರೆ ನನಗೂ ನಿನ್ನಂತ ಒಳ್ಳೆಯವರು ಸಿಗಬೇಕಲ್ಲ ಅಂತ ಸಪ್ಪೆ ಮುಖ ಮಾಡಿದ. ನಾನು ಏನು ಅದೃಷ್ಟ ಏನೋ, ಅವನೇ ಈಗ ನನ್ನ ಜೊತೆ ಇಲ್ಲ, ಯಾವಾಗಲೂ ದುಡ್ಡು ದುಡ್ಡು ಅಂತ ಇರ್ತಾನೆ ಅಂತ ಹೇಳಿದ.
ಅವನು, ಒಂದು ವೇಳೆ ಅವನ ಜಾಗದಲ್ಲಿ ನಾನು ಇದ್ದರೆ ಒಂದು ಕ್ಷಣವೂ ಬಿಟ್ಟು ಇರುತ್ತಿರಲಿಲ್ಲ ಅಂತ ದುರುಗುಟ್ಟಿ ನೋಡುತ್ತಾ ಹೇಳಿದ. ನಾನು ಏನು ಮಾಡುತ್ತಿದ್ದೆ ಅಂತ ಅವನನ್ನೇ ನೋಡುತ್ತಾ ಕೇಳಿದೆ. ಅವನು ಅದನ್ನ ಮಾಡುತ್ತಿದ್ದೆ ಅಂತ ಹೇಳಿದ. ನಾನು ಅದೇನು ಸ್ವಲ್ಪ ಬಿಡಿಸಿ ಹೇಳು ಅಥವಾ ಅದನ್ನ ನನ್ನ ಜೊತೆ ಆ ಕೆಲಸ ಮಾಡಿ ತೋರಿಸು ಅಂತ ಕಣ್ಣು ಹೊಡೆದೆ. ಅಲ್ಲಿಗೆ ಅವನಿಗೆ ಎಲ್ಲವೂ ಅರ್ಥವಾಗಿ ಆ ಕಾರ್ಯಕ್ರಮವನ್ನು ಮುಗಿಸಿದ. ಹೊರಗಡೆ ಮಳೆ ಬರುತ್ತಿದ್ದರಿಂದ ಮನೆಗೆ ಯಾರು ಬರುವ ತೊಂದರೆಯೇ ಇರಲಿಲ್ಲ. ಮಳೆ ಒಂದೆರಡು ಗಂಟೆ ಜೋರಾಗಿ ಸುರಿದ ಕಾರಣ ಅವನು ಅಲ್ಲಿವರೆಗೆ ನನ್ನ ಮನೆಯಲ್ಲಿಯೇ ಇದ್ದು ಜೀವನದಲ್ಲಿ ನಾನು ನೆನಪಿನಲ್ಲಿ ಇಟ್ಟುಕೊಳ್ಳುವಂತಹ ಗಿಫ್ಟ್ ಕೊಟ್ಟ. ಹೀಗೆ ಒಂದು ತಗೊಂಡರೆ ಮತ್ತೊಂದು ಉಚಿತ ಎಂಬಂತೆ ನನ್ನ ಯಜಮಾನ ಕಳಿಸಿದ್ದ ಗಿಫ್ಟ್ ಜೊತೆಗೆ ಮತ್ತೊಂದು ಗಿಫ್ಟ್ ಕೊಟ್ಟಿದ್ದ. ಆದರೆ ಅವತ್ತು ಹೀಗೆ ಅಚಾನಕ್ಕಾಗಿ ಆ ಘಟನೆ ನಡೆದಿದ್ದರಿಂದ ನಾನು ಸುಮ್ಮನಿದ್ದೆ. ಇದಾದ ಮೇಲೆ ಸಮಯ ಸಿಕ್ಕಾಗೊಮ್ಮೆ ನಾನು ಹೊರಗೆ ಹೋಗಿ ಬಂದು ಕೆಲಸ ಮಾಡುತ್ತಿದ್ದೆ. ಇದಾದ ಮೇಲೆ ನನಗೆ ಒಂದು ಮಾತು ಅರ್ಥವಾಯಿತು. ಅದೇನು ಎಂದರೆ, ಜೀವನ ಎನ್ನುವುದು ಒಂದು ದೊಡ್ಡ ವಿಷಯ. ಪ್ರತಿ ವ್ಯಕ್ತಿಯು ಅದಕ್ಕೆ ಹೊಂದಿರುವ ಅರ್ಥವು ವಿಭಿನ್ನವಾಗಿರಬಹುದು. ಇದು ಪ್ರತಿ ವ್ಯಕ್ತಿಯ ಭಾವನಾತ್ಮಕ ಮತ್ತು ಮಾನಸಿಕ ಸ್ಥಿತಿಗಳನ್ನು ಒಳಗೊಂಡಿರುತ್ತದೆ. ವೈಯಕ್ತಿಕ, ಸಾಮಾಜಿಕ ಅಥವಾ ದೃಷ್ಟಿಕೋನಕ್ಕೆ ಅನುಗುಣವಾಗಿ ಜೀವನವು ವಿವಿಧ ಅರ್ಥಗಳನ್ನು ಹೊತ್ತಿರಬಹುದು. ಎಲ್ಲರ ಜೀವನದಲ್ಲಿ ಹೀಗೆ ಬೇರೆ ಬೇರೆ ಘಟನೆಗಳು ನಡೆಯುತ್ತಲೇ ಇರುತ್ತವೆ. ನಾನು ಅವತ್ತು ಮಾಡಿದ್ದ ಕೆಲಸ ಸರಿಯೋ ತಪ್ಪೋ ನನಗೆ ಗೊತ್ತಿಲ್ಲ. ಆದರೆ ಕುಟುಂಬವು ಒಂದು ಭದ್ರವಾದ ಆಧಾರ. ಇಲ್ಲಿ ನಾವು ಸಂತೋಷ, ದುಃಖ ಮತ್ತು ನಿರಾಶೆಗಳನ್ನು ಹಂಚಿಕೊಳ್ಳಬಹುದು. ಕುಟುಂಬದ ಸದಸ್ಯರು ಪರಸ್ಪರ ಸಹಾಯ ಮತ್ತು ಕಾಳಜಿ ವ್ಯಕ್ತಪಡಿಸುತ್ತಾರೆ. ಇದು ಭಾವನಾತ್ಮಕವಾಗಿ ಸಂತೋಷವನ್ನು ತರುವ ಪ್ರಕ್ರಿಯೆಯಾಗಿರುತ್ತದೆ. ಮಾಡಿದ ತಪ್ಪುಗಳ ಬಗ್ಗೆ ಪಶ್ಚಾತ್ತಾಪ ಮಾಡುವುದು ಸಹಜ. ಆದರೆ ಅದನ್ನು ಪಾಠವನ್ನಾಗಿ ಪರಿವರ್ತಿಸಬೇಕು. ಮತ್ತೆ ಅದೇ ತಪ್ಪನ್ನು ಮಾಡದಂತೆ ನೋಡಿಕೊಳ್ಳಬೇಕು. ಜೀವನದಲ್ಲಿ ಹತ್ತಾರು ಸಂಬಂಧಗಳು ಬರುವುದು, ಆದರೆ ಕುಟುಂಬದ ಆದ್ಯತೆ ಕೊನೆಯವರೆಗೂ ಉಳಿಯಬೇಕು. ಕುಟುಂಬವೇ ನಮಗೆ ನಿಜವಾದ ಬೆಂಬಲ. ಹೀಗಾಗಿ ಎಲ್ಲರೂ ಕುಟುಂಬಕ್ಕೆ ಮತ್ತು ಸದಸ್ಯರಿಗೆ ಪ್ರಾಮುಖ್ಯತೆಯನ್ನು ನೀಡಬೇಕು ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.